ಎಲ್ರು ಕರ್ನಾಟಕ ಧಮಾಕ ನೋಡಿದ್ರಾ? ಏನು ವಾಯ್ಸೇ ಕೇಳಿಸ್ತಾ ಇಲ್ಲ. ಏನ್ ಇಷ್ಟ ಆಯ್ತು ಪಿಕ್ಚರ್? ಎಷ್ಟು ನೀರ್ನ ಕಡಿಮೆ ಉಪಯೋಗಿಸ್ತೀವೋ ಅಷ್ಟು ಒಳ್ಳೇದು. ಮಳೆ ಬರೋವರೆಗೂ, ಮಳೆ ಬಂದ್ಮೇಲೆ ಆಮೇಲೆ ದೇವ್ರ ಇಚ್ಛೆ, ಖಂಡಿತ ನೀರು ಜಾಸ್ತಿ ಬರುತ್ತೆ. ಅದರಿಂದ ಸಿನಿಮಾನ ಯಾಕೆ ನೋಡ್ಬೇಕನ್ನೋದಿದೆಯಲ್ಲ, ಎಂಟರ್ಟೈನ್ಮೆಂಟ್ ಜೊತೆಲಿ, ಯಾಕಂದ್ರೆ ಒಂದ್ ಸಿನಿಮಾನ ಒಂದ್ ಮೆಸೇಜ್ ಬರ್ಬೇಕು.
ಎಲ್ಲ ಕಡೆ ಒಂದು ಒಳ್ಳೆ ರಿಪೋರ್ಟ್ ಬಂದಿದೆ. ಜನ ನೋಡಿ ಮೆಚ್ಚಿರೋದಕ್ಕೆ ತುಂಬ thanks. ಆಮೇಲೆ ನಾವು ಯಾಕೆ ಮೊದಲನೇ ಈ ಭಾಗದಲ್ಲೇ ಬಂದು ಅಂದರೆ, ಯಾಕಂದರೆ ಇದು ಬೇಸಿಕಲಿ ನಾರ್ತ್ ಕರ್ನಾಟಕ ಬೇಸ್ಡ್ ಸಬ್ಜೆಕ್ಟ್ ಆಗಿರೋದ್ರಿಂದ ಈ ಈ ಕಡೆ ಚಿತ್ರದುರ್ಗ, ದಾವಣಗೆರೆ, ಹೊಸಪೇಟೆ, ಬಳ್ಳಾರಿ, ಹುಬ್ಳಿ, ಬೆಳಗಾಂ ಹಾಗೂ ರಾಣಿಬೆನ್ನೂರು, ಧಾರವಾಡ, ಸೊ ಈ ಕಡೆ ಸೈಡ್ ನಾವು ಆಪ್ಟ್ ಮಾಡ್ಕೊಂಡು, ಯಾಕಂದರೆ ಇಷ್ಟು ಬಂದು ಜನ ನೋಡಿ ತುಂಬ, ಯಾಕಂದರೆ ಇವತ್ತಿನ ಟೈಮಲ್ಲಿ ಒಂದು ಪರ್ಫೆಕ್ಟ್ ಫಿಲ್ಮ್ ಅಂತ ಹೇಳ್ತೀನಿ. ಯಾಕಂದರೆ ಹೆಂಗೆ ನೀರು ನೀರಿನ ಸಮಸ್ಯೆ ಎಷ್ಟಿದೆ, ಹಾಗೂ ಈಗಿನ ಜನ್ರೇಷನ್ಗೆ ಎಲ್ಲರೂ ಅವ್ರ ಊರನ್ನ ಮರೀತಾರೆ, ಆ ಊರನ್ನ ಮರಿಬಾರ್ದು, ಮರಿದೇ ಇರಬೇಕು ಅನ್ನೋದೊಂದು ಒಂದು ಜಾಗೃತಿ ಮೂಡಿಸೋಂಥ ಒಂದು ಸಿನಿಮಾ ಇದು. ಬಂದ್ಬಿಟ್ಟು ಭಾಳ ಎಂಟರ್ಟೈನಿಂಗ್ ವೇಲಿ ಭಟ್ರು ಒಂದು ಸಿನಿಮಾ ಮಾಡಿದ್ದಾರೆ. ಅಂದರೆ ಭಟ್ರು ಸಿನಿಮಾದಲ್ಲಿ ಯಾವಾಗ ನೋಡಿದ್ರು ನೀವು ಒಂದು ಒಂದು ಪ್ರಯ ಒಂದು ಒಂದು ಪಯಣ ಇರುತ್ತೆ, ಒಂದು ಪಯಣದಿಂದ ಒಂದು ಒಂದು ಕತೆ ಇರುತ್ತೆ. ಯಾತಿಗೆ ಪಯಣ ಮಾಡ್ತಾರೆ, ಅವ್ರು ಬರ ಬರ ಬರೋ ಒಂದು ರೀತಿ ಒಂದು ಒಂದು ಕಾರಣ ಆದರೆ, ಅಲ್ಲಿ ಹೋದಾಗ ಬೇರೆ ಬೇರೆ ಕಾರಣಗಳು ಉಟ್ಕೊಂಡಾಗ ಹೆಂಗೆ ನಾನು ಪ್ರಭುದೇವ ಸರ್ ಕ್ಯಾರೆಕ್ಟರ್ ಹೆಂಗೆ ಅದನ್ನ ಅದನ್ನ ಸರಿಪಡಿಸ್ಕೊಂಡು ಹೋಗ್ತಾರೆ, ಅದರಲ್ಲಿ ಅವ್ರು ಇನ್ವಾಲ್ವ್ ಆಗ್ತಾರೆ. ಯಾಕಂದ್ರೆ ಏನಕ್ಕೆ ಕಳ್ಳರು ಕರ್ನಾಟಕ ದಮನ ಎರಡು ನರಿಗಳ ಕತೆ. ಆ ಇಬ್ರು ನರಿ ಬುದ್ಧಿ ಹೊಂದಿರೋರು ಹೆಂಗೆ ಬದಲಾಗ್ತಾರೆ ಮನುಷ್ಯರಾಗಿ, ಯಾತಿಗೆ ಬದಲಾಗ್ತಾರೆ, ಯಾಕಂದ್ರೆ ಏನು ಸಂಬಂಧಗಳೇ ಇಲ್ಲದೆ ಬೆಳೆದಿರುವಂಥ ಇಬ್ಬರು ವ್ಯಕ್ತಿಗಳು, ಅವ್ರಿಗೆ ಸಂಬಂಧಗಳು ಹುಟ್ ಹುಡ್ತಾ ಹೋಗ್ತವೆ. ಸಂಬಂಧಗಳ ಜೊತೆಲಿ ಹ್ಯೂಮನ್ ವ್ಯಾಲ್ಯೂಸ್ ಏನು, ನೆಲದ ಮಹಿಮೆ ಏನು ಅನ್ನೋದು ಆ ರೀತಿಯಲ್ಲಿ ಭಟ್ರು ಬಹಳ ಚೆನ್ನಾಗಿ ಅದನ್ನ ಸ್ಕ್ರೀನ್ ಪ್ಲೇ ಮಾಡಿದ್ದಕ್ಕೆ ಇವತ್ತು ಇಡೀ ಜನತೆ ಇವತ್ತು ಪಿಕ್ಚರ್ ಅಕ್ಸೆಪ್ಟ್ ಮಾಡಿದ್ರಂದ್ರೆ because of ಭಟ್ರದ್ದು ಸ್ಕ್ರೀನ್ ಪ್ಲೇ ಹಾಗೂ ಅವರ ಬರವಣಿಗೆ ಇರ್ಬೋದು. ಆ, ಇಡೀ ಕಥೆನ ಬಹಳ ಇಂಟ್ರೆಸ್ಟಿಂಗ್ ಆಗಿ, ಯಾಕಂದ್ರೆ ಬರೀ ನೀರಿನ ಸಮಸ್ಯೆನ ತೋರಿಸ್ತಾ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದ್ರೆ ಡಾಕ್ಯುಮೆಂಟ್ರಿ ಆಗ್ಬಿಡುತ್ತೆ. ಡಾಕ್ಯುಮೆಂಟೇಶನ್ ಅಲ್ದೇನೆ ಡಾಕ್ಯುಮೆಂಟ್ ಒಂದು ಅರ್ಥ ಆಗ್ಬೇಕು ಜನಗಳಿಗೆ. ಬಟ್ ಇವತ್ತು ಜನ ಮಾತಾಡ್ತಾರೆ, ಇವತ್ತು ನೀರಿನ ಸಮಸ್ಯೆ ಇದೆ, ನಾವೆಲ್ಲ ನೋಡ್ಕೋಬೇಕು, ನಮ್ಮ ಊರಿಗೆ ಹೋಗ್ಬೇಕು ಅನ್ನೋದು ಒಂದು ಅರಿವು ಮೂಡಿಸೋದಕ್ಕೆ ನಾ ಎಲ್ಲ ಅಭಿಮಾನಿಗಳಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಜಾಗ್ರತೆಯಾಗಿ ಇರ್ಬೇಕಿತ್ತು. ಯಾಕಂದ್ರೆ ಮಳೆ ಬರೋವರೆಗೂ ನಾವು ಎಷ್ಟು ನೀರನ್ನ ಕಾಪಾಡ್ಕೊತೀವಿ, ಎಷ್ಟು ನೀರನ್ನ ಉಳಿಸ್ತೀವಿ, ಯಾಕಂದ್ರೆ ಎಷ್ಟು ನಾವು ಕಾಪಾಡ್ತೀವಿ ಆ ನೀರು ಬೇರೆಯವ್ರಿಗೆ ಹೋಗುತ್ತೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ರೆ ಖಂಡಿತ ಇಲ್ಲ ಒಂದೊಂದು ಒಂದೊಂದ್ ಕಡೆ ಒಂದೊಂದು ಬೋರ್ವೆಲ್ ನೀರು ಜಾಸ್ತಿ ಬರ್ಬೋದು. ಅವಾಗ ನಾವು ಮಾತ್ರ ಉಪಯೋಗಿಸದೆ ಬೇರೆಯವ್ರಿಗೂ ಸಹಾಯ ಮಾಡೋಂಥ ಒಂದು ಮನೋಭಾವ ಬೆಳೆಸ್ಕೋಬೇಕು ಅನ್ನೋದು. ಯಾಕಂದ್ರೆ ಇದು ಇದೆಲ್ಲ ಇರ್ಬೇಕಾದ್ರೆ ನಾವು ಜ ನಾವು ಜನ ಏನ್ ಏನ್ ಮಾಡ್ಬೇಕು, ಆ ಸಿನಿಮಾನ ಬರೀ ಎಂಟರ್ಟೈನ್ಮೆಂಟ್ ನೋಡೋದಲ್ದೇನೆ ಅದನ್ನ ನಾವು ಅಳವಡಿಸ್ಕೋಬೇಕು. ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ಇನ್ನೊಬ್ರಿಗೆ ಹೇಳಿದಾಗ ಏನಾಗುತ್ತೆ ಅಂದ್ರೆ ಅದು ಒಬ್ರಿಗೊಬ್ರಿಗೂ ಸ್ಪ್ರೆಡ್ ಆಗುತ್ತೆ. ಸೇವ್ ಟ್ರೀ ಯಾಕೆ ಹೇಳ್ತೀವಿ ಅಂದ್ರೆ ಪ್ರಾಣಿಗಳನ್ನ ಉಳಿಸಿ. ಬೇಕಂದ್ರೆ ಗ್ಲೋಬಲ್ ಇವಾಗ ಏನಾಗುತ್ತೆ, ಇವಾಗ ಅದಕ್ಕೇನೆ ಮಳೆಗಳು ಕಮ್ಮಿ ಆಗುತ್ತೆ, ಮರಗಳು ಕಡಿಯೋದ್ರಿಂದ ಮ- ಮಳೆಗಳು ಕಮ್ಮಿ ಆಗುತ್ತೆ. ಆಮೇಲೆ ಒಂದೊಂದ್ಸತಿ ಆ, ಆ, ಪ್ರಕೃತಿ ಕೋಪ ಬಂದಾಗ ಏನಾಗುತ್ತೆ ನೋಡಿ, ಪ್ರವಾಹ ಆಗೋದು ಒಂದು ಎಕ್ಸ್ಟ್ರೀಮ್ ಆಗುತ್ತೆ, ಒಂದು ಈ ರೀತಿ ಡ್ರಾಟ್ ಬರುತ್ತೆ. ಸೊ ನಾವು ಯಾ ಹೆಂಗೆ ಈ ಬ್ಯಾಲೆನ್ಸ್ ಮಾಡಬೇಕು, ಈ ಫಿಸಿಕಲ್ ಇಂಬ್ಯಾಲೆನ್ಸ್ ಬ್ಯಾಲೆನ್ಸ್ ಹೆಂಗ್ ಮಾಡಬೇಕು ಅಂದ್ರೆ ನಾವುಗಳೆಲ್ಲ ಸೇರಿ ಮಾಡಿದ್ರೆ ಅದು ಉಳಿತದೆ.
ಸೈಲೆಂಟ್ ಸೈಲೆಂಟ್ ಮಾಡ್ಕೊಳ್ರಿ.
I think ಮಕ್ಕಳು ಪರವಾಗಿಲ್ಲ, ಒಂದು ಲೆವೆಲ್ ಅವರೇ ಪರವಾಗಿಲ್ಲ ಅವಾಗ. ಹಾಗೆ ನಾನು ನೋಡಕ್ ಹೋದ್ರೆ ಸಾರಿ, ಯಾಕಂದ್ರೆ ಮಕ್ಕಳು ದೇವ್ರ ಸಮಾನ ಅಂತಾರೆ, they know. But ಅದು ತೀರಾ ಚಿಕ್ಕ ಮಕ್ಕಳಿಗೆ ಹೇಳಕ್ಕೂ ಆಗಲ್ಲ. But still they know the value. ಯಾಕಂದ್ರೆ ಮೊನ್ನೆ ಈ ಸಿನಿಮಾ ನೋಡಿದ್ಮೇಲೆ ಅದು ಮೈಸೂರು ನಮ್ಗೆ ಗೊತ್ತಿರೋ ಫ್ಯಾಮಿಲಿ ಒಬ್ರು ಸಿನಿಮಾ ನೋಡ್ಬಿಟ್ಟು ಬಂದ್ರೆ ನೆಕ್ಸ್ಟ್ ಡೇ ಅವ್ರ ಅಮ್ಮ ನೀರು ನಲ್ಲಿ ಮಾಡಿದ್ದಾರೆ. ಅಮ್ಮ ನೋಡಿಲ್ವ ಅಮ್ಮ, ಶಿವಣ್ಣ ಮಾಮ ಹೇಳಿಲ್ವಾ ಸಿನಿಮಾದಲ್ಲಿ ನೀರು ವೇಸ್ಟ್ ಮಾಡಬಾರ್ದು ಅಂತ, ನೀವೇನಮ್ಮ ಹಿಂಗೆ ಬಿಟ್ಬಿಟ್ಟು ಹೋದ್ರು. ಸಿ ಆ ರೀತಿ ಒಂದು ಸಣ್ಣ ಮಗುಗೆ ಹಂಗೆ ಬರ್ಬೇಕಾದ್ರೆ so we can't say about kids. ಎಲ್ರಿಗೂ ನಾವು ನಾವೆಲ್ಲರೂ ನಮ್ಮ ಒಂದು ಕರ್ತವ್ಯ ಆಗುತ್ತೆ. ಜಾಗೃತಿ ಮೂಡಿಸಿದ್ರೆ ನಮಗೆ ಭಾಳ ಖುಷಿ ಆಗುತ್ತೆ. ಯಾಕೆಂದ್ರೆ ಯಾರಿಗೂ ಸೀರಿಯಸ್ನೆಸ್ ಗೊತ್ತಾಗಿರ್ಲಿಲ್ಲ. ಈ ಡ್ರಾಟ್ ಅನ್ನೋದು, ಈ ನೀರಿನ ಸಮಸ್ಯೆ ಅನ್ನೋದು ಯಾರಿಗೂ ಗೊತ್ತಾಗಿಲ್ಲ. ಕೆಲವು ಜಾಗದಲ್ಲಿ ಗೊತ್ತಾಗಿದೆ ಅಷ್ಟೇ ಹೊರತು ಇವಾಗ ನಾರ್ಮಲ್ ಪೀಪಲ್ಸ್ ಎಲ್ಲ ಹೇಳಕ್ ಶುರು ಮಾಡಿದ್ರು, we have to save water, conserve water. ಅದೆಲ್ಲ ತುಂಬಾನೇ ಇವಾಗ ಅದು ನಮ್ಗೆ ಹೆಮ್ಮೆ ಪಡೋಂಥ ವಿಷಯ. ಯಾಕಂದ್ರೆ ಭಟ್ರು ಆ ಒಂದು ಇದು ಯಾವ ಟೈಮ್ ನಮಗೆ ಈ ಟೈಮಲ್ಲೇ ಬರುತ್ತೆ ಸಿನಿಮಾ ಅಂತ ಗೊತ್ತಿರಲಿಲ್ಲ. ಅದು ಈ ಸಿನಿಮಾ ನೋಡಿ ಬಿಟ್ಟಿರೋ ಸಿನಿಮಾ ಟೈಮ್ ಅಲ್ವಾ ಅದು. ಈ ಈ ಟೈಮಲ್ಲಿ ರೆಡಿ ಆಗಿದ್ದು ನಮಗೆ, ಅದಕ್ಕೆ ಬರ್ತದೆ.
ಈ ಸಿನಿಮಾ ನೋಡಿದ್ಮೇಲೆ ಹಳ್ಳಿಗಳಿಗೆ ಜನ ಮಾಡ್ತಾರೆ ಸರ್, ಯುವಕರು ಅದರ ಮೆಸೇಜ್.
ಈಗ ಹೊಟ್ಟೆಪಾಡಿಗೆ ಎಲ್ಲೆಲ್ಲಿಗೋ ಹೋಗ್ತೀರಿ. ನೀವು ಇಲ್ಲೆಲ್ಲ ಅಕ್ಕಪಕ್ಕದ ಹಳ್ಳಿಯವರೇ ಆಗಿರ್ತೀರಿ. ನಾನು ಇಲ್ಲಿಂದ ಬ- ಬಯಲುಸೀಮೆಯವನು. ನಾನು ಹೊಟ್ಟೆಪಾಡಿಗೆ ಬೆಂಗಳೂರಿಗೆ ಬಂದೆ. ಸರ್ ಮೂಲ ಗಾಜನೂರು, ಅಪ್ಪಾಜಿ ಅವರು. ಆ ಗಾಜನೂರಿಗೆ ವಾರಕ್ಕೆ ಒಂದ್ಸತಿ ಹೋಗ್ಲಿಲ್ಲ ಅಂದ್ರೆ ತೃಪ್ತಿನೇ ಇಲ್ಲ ಸರ್. ಹೊಟ್ಟೆಪಾಡಿಗೆ ಎಲ್ಲಾನ ಹೋಗಿ, ದೇಶನೇ ಬಿಟ್ಟು ಹೋಗಿಬೇಕು, ಪರವಾಗಿಲ್ಲ. ಬಟ್ ನೀನು ಹುಟ್ಟಿದ ಊರು, ನೀನು ಆ ಊರಲ್ಲಿ ಕುಡಿದ ನೀರು, ಆ ತೇರು, ಅದನ್ನ ಮರಿಬೇಡ. ಯಾಕಂದ್ರೆ ಅದು ನಿನ್ ಜನ್ಮ ಕೊಟ್ಟೈತೆ. ಅಪ್ಪ ಅಮ್ಮನಷ್ಟೇ ಇಂಪಾರ್ಟೆಂಟ್. ಅಪ್ಪ ಅಮ್ಮನ ಮರೆಯೋದು ಒಂದೇ, ಊರು ಮರೆಯೋದು ಒಂದೇ.